ಸರ್ಕಾರಿಯ ಸುಂಕ ಹೆಚ್ಚಿಸಿದ್ರೆ ಸರ್ಕಾರ ಆದಾಯ ಹೆಚ್ಕೊಳ್ಳೋದು ಹೆಚ್ಚಿಕೊಳ್ಳೋದಕ್ಕೆ ಕೇಳಿ ಕೇಳಿದ ಕಡೆ ಕಂಡ್ಕೊಂಡಿದ್ದ ಕಡೆ ಲೈಸೆನ್ಸ್ ಕೊಡೋದಲ್ಲ. ಲೈಸೆನ್ಸ್ ಕೊಡಬೇಕಾದ್ರೆ ಅದಕ್ಕೆ ಆದಂಥ ಕಾನೂನು ಕಟ್ಲೆ ನಿಯಮಗಳಿದೆ, ಆ ನಿಯಮವನ್ನು ಪಾಲಿಸಬೇಕು. ಯಾಕಂದರೆ ತುಮಕೂರು ಜಿಲ್ಲೆಯಲ್ಲಿ, ಅದು ತುಮಕೂರು ನಗರದಲ್ಲಿ ಮೂವತ್ತೆರಡು ಸಾಕಷ್ಟು ವೈನ್ಸ್ಗಳು ಪ್ರಾರಂಭ ಆಗಿವೆ. ಈ ನಿಟ್ಟಿನಲ್ಲಿ ನಾನು ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಅಬಕಾರಿಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಬಕಾರಿಯ ತಾಲೂಕು ಅಧಿಕಾರಿಗಳಿಗೆ ಮತ್ತು ಸೂಪರಿಂಟೆಂಡೆಂಟ್ಗೆ ಮನವಿ ಮಾಡೋದೇನಂತಂದ್ರೆ, ನೀವು ಸರ್ಕಾರ ಆದಾಯ ನೋಡೋದ್ರ ಮೊದಲು ಸಾರ್ವಜನಿಕರ ಹಿತರಕ್ಷಣೆ ನೋಡಬೇಕು, ಮಕ್ಕಳ ಹಿತರಕ್ಷಣೆ ನೋಡಬೇಕು, ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಹಿತರಕ್ಷಣೆ ನೋಡಬೇಕು, ಸಾರ್ವಜನಿಕರ ರಕ್ಷಣೆ ನೋಡ್ತಕ್ಕಂಥ ಕೆಲಸವನ್ನ ಆಡಳಿತ ಮಾಡಬೇಕು. ಕೂಡಲೇ ಈಗೇನು ಪಿ ಎನ್ ಎಸ್ ಸಾಕೆಟ್ ಮದ್ಯದ ಅಂಗಡಿಯನ್ನು ಕೊಟ್ಟಿದ್ರ ಕೂಡಲೇ ಅಲ್ಲಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಬೇಕು, ವಜಾ ಮಾಡಬೇಕು. ಏನಿದ್ದೀವಿ ನಾಗರಿಕರು, ಏನಿದ್ದೀವಿ ವಿದ್ಯಾರ್ಥಿಗಳು ಅನ್ನೋದು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಅಬಕಾರಿ ಕಚೇರಿ ಅಲ್ಲ, ಅಬಕಾರಿ ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ, ಇಂಥ ಲೈಸೆನ್ಸ್ ಕೊಟ್ಟಂತ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಈ ನಗರದ ಶಾಸಕರಾಗಿರೋ ಶಾಸಕರಾಗಿರ್ತಕ್ಕಂಥ ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ವಿಧಾನಸಭೆ ಪರಿಷತ್ನ ಸದಸ್ಯರಾಗಿರ್ಬೋದು, ಒಮ್ಮೆ ತಿರುಗಿ ನೋಡಬೇಕು. ಇಂಥ ಕೊಡಬೇಕಾದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕಡೆ ಕೊಡಬೇಕು. ಇದನ್ನು ತಡೆಯುವಂಥ ಕೆಲಸವನ್ನ ಈ ಭಾಗದ ನಗರ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ ಅಂತವರಾಗಿರ್ಬೋದು, ಲೋಕಸಭಾ ಸದಸ್ಯರಾದ ಬಸವರಾಜ್ ಆಗಿರ್ಬೋದು, ವಿಧಾನಸಭಾ ಸದಸ್ಯರಾದ ರಾಜೇಂದ್ರ ಅವರಾಗಿರ್ಬೋದು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಡಾಕ್ಟರ್ ಜಿ ಪರಮೇಶ್ವರ್ ಅಂತವರು ಇಂಥ ವಯಸ್ಸುಗಳು ಹೆಚ್ಚಿಗೆ ಆಗೋದನ್ನ ತಡೆ ಹಿಡಿಬೇಕು. ಇಂಥ ಎಲ್ಲಿ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತದೆ, ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತದೆ, ದಲಿತ ಕಾಲೋನಿಯ ಕಾಲೋನಿಯಲ್ಲಿ ಪ್ರಚೋದನೆ ಆಗ್ತದೆ, ಕೊಲೆ ಆಗ್ತದೆ, ಸುಲಿಗೆ ಆಗ್ತದೆ, ಮಕ್ಕಳು ಅಡಿಕ್ಟ್ ಆಗ್ತಾರೆ. ಇಂಥದನ್ನು ತಡೆಯೋದ್ರ ಮೂಲಕ ಬ ತಡೆಯೋದ್ರ ಮೂಲಕ ಈ ವಯಸ್ಸನ್ನ ಬೇರೆ ಕಡೆ ಸಾರ್ವಜನಿಕರಿಗೆ ಅನುಕೂಲ ಅನ ಅನುಕೂಲ ಅನಾನುಕೂಲ ಆಗ ಕಡೆ ಕೊಡ್ಲಿ, ನಾವು ಬೇಡ ಅನ್ನಲ್ಲ. ಆದರೆ ನಮಗೇನಂತಂತಂದ್ರೆ ಈಗ ಏನು ಕೊಡ್ತಾ ಇದ್ದೀರಾ, ನೃಪತುಂಗ ಬಡಾವಣೆಯಲ್ಲಿ ಏನಿದೆ, ಅಲ್ಲಿ ದಲಿತ ಕಾಲೋನಿ ಇದೆ ಮತ್ತು ಶಿಕ್ಷಣ ಸಂಸ್ಥೆ ಇದನ್ನ ಅಲ್ಲಿ ಕೊಡೋದು ಬೇಡ ಅಂತ ಹೇಳಿ ಈ ಸಂಘಟನೆ ಮೂಲಕ ನಾವು ಒತ್ತಾಯ.